ಸ್ವಾಮಿ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ನಾವು ಒಂದು ವಿಡಿಯೋ ಮಾಡಿದ್ದು ಅಂಗವಿಕಲರ ರೈಲ್ವೆ ಕನ್ಸೆಷನ್ ಸರ್ಟಿಫಿಕೇಟ್ ಬದಲ, ಅಂದರೆ ರೈಲ್ವೆ ವಿನಾಯಿತಿ ಪಾಸ್, ಫ್ರೀ ಟಿಕೆಟ್ ಹೆಂಗೆ ಮಾಡಬೇಕು ಅಂಗವಿಕಲರ ಕೋಟಾದಾಗ ಅಂತೇಳಿ, ಪಾಸ್ ಹೆಂಗೆ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೆವು. ಈಗ ಆ ಪಾಸ್ ಮುಖಾಂತರ ಟಿಕೆಟ್ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನ ನಾವು ಈಗ ನೋಡ್ಕೊಳ್ಳೋಣ. ಮೊದಲು ನಾವು ರೈಲ್ ಕನೆಕ್ಟ್ ಆ್ಯಪ್ದಾಗ ಹೋಗಿರಿ, ರೈಲ್ ಕನೆಕ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ ನಂತರ ಅದಕ್ಕೊಂದು ಯೂಸರ್ ಐಡಿ ಇರ್ತದೆ ಪೈಲ. ಯೂಸರ್ ಐಡಿ ಕ್ರಿಯೇಟ್ ಮಾಡ್ಕೊ ಪೈಲ. ರೈಲ್ ಕನೆಕ್ಟ್ ಆ್ಯಪ್ ಕನೆಕ್ಟ್ ಮಾಡ್ಕೊಬೇಕ ಒಂದು ಅದಕ್ಕೆ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಬರ್ತೈತಿ, ಅದನ್ನ ಮಾಡ್ಕೋಬೇಕು. ಅದಕ್ಕೆ ನೆಕ್ಸ್ಟ್ ವೀಡಿಯೋದಾಗ ನಿಮಗೆ ಹೇಳ್ತೇನೆ ನಾನೆಲ್ಲ ಕ್ಲಿಯರಾಗಿ. ಈಗ ಇದನ್ನು ಲಾಗಿನ್ ಆಗೋಣ. ನಾ ಈಗ ಆಲ್ರೆಡಿ ಒಂದು ಆ್ಯಪ್ ಡೌನ್ಲೋಡ್ ಐತಿ ಮತ್ತು ಅದ್ರ ಐಡಿ ನನ್ನ ಕಡೆ ಅದ. ಪಾಸ್ವರ್ಡ್ ಹಾಕಿ ಲಾಗಿನ್ ಆಗು. ಲಾಗಿನ್ ಆದ ನಂತರ ನಾವೀಗ ಸ್ಟೇಷನ್ ಕೋಡ್ ಹಾಕ್ಬೇಕು ಪೈಲ. ಒಂದು ಮಿನಿಟ್, ಸ್ವಲ್ಪ ಸರ್ವರ್ ಬಿಜಿ ಬರ್ಲೈತಿ ಯಾಕೋ, ರಿಫ್ರೆಶ್ ಮಾಡೋಣ. ಟ್ರೈನ್ ಐತಲ್ಲ, ಟ್ರೈನ್ ಮ್ಯಾಗ ಓಕೆ ಹೊಡಿಬೇಕು. ಈಗ ಟ್ರೈನ್ ಮ್ಯಾಗ ಓಕೆ ಹೊಡೆದ ನಂತರ ರಿಫ್ರೆಶ್ ಆಗೈತೆ ನೋಡ್ರಿ. ಇಲ್ಲಿ ಥಂಬ್ನೇಲ್ ಬರ್ತದೆ, ಇಲ್ಲಾಂದ್ರೆ ನಮ್ಮ ಪಾಸ್ವರ್ಡ, ಇದು ಐಡಿ, ಯೂಸರ್ ಐಡಿ ಬರ್ತದೆ. ಯೂಸರ್ ಐಡಿ ಹಾಕಬೇಕು. ಆಮೇಲೆ ಲಾಗಿನ್ ತೊಗೋತೈತೆ ನಮ್ಗೆ. ಈಗ ನಾವು ಯಾವ ಸ್ಟೇಷನ್ ಹೋಗ್ಬೇಕು ಆ ಸ್ಟೇಷನಿಂದ ಇಲ್ಲಿ ಹಾಕೋಣ. ಬುಕ್ ಟಿಕೆಟ್ದೊಳಗೆ ಹೋಗೋಣ. ಇದು ಆಲ್ರೆಡಿ ಕೊಟ್ಟಾಯಂ ಟು ಹುಬ್ಳಿ ಐತಿ, ಇದು ಬ್ಯಾಡ ನಮಗೆ. ಸ್ಟೇಷನ್ ಚೇಂಜ್ ಮಾಡೋಣ. ಅದರ ಕೇರಳದಾಗ ಹೋಗ್ತೈತಿ, ಕೇರಳದ ಭಾಳ ಇದು ಗದ್ದಲ ಆಕೈತಿ. ಮತ್ತು ಈಗ ಸಿಂಪಲ್ ಇಲ್ಲೇ ಮಾಡೋಣ. ಬೆಳಗಾವಿ ಟು ಎರ್ನಾಕುಲಂ, ಇಲ್ಲ ಬೆಳಗಾವಿ ಟು UBL Hubli, ಅದು ಬೇಡ. ಬೆಳಗಾವಿ ಟು ಎರ್ನಾಕುಲಂ ಮಾಡೋಣ. ಹ್ಯಾಂಡಿಕ್ಯಾಪ್ಟ್ ಇಲ್ಲಿ ತಗೋ ನೋಡ್ರಿ. ಅದ್ರ ಫಿಸಿಕಲ್ ಕೋಟದ, ಹ್ಯಾಂಡಿಕ್ಯಾಪ್ಟ್ ಕೋಟದ ಹೋಗೋದ. ಇಲ್ಲೊಂದು ಆಪ್ಷನ್ ಬರ್ತದೆ ನೋಡ್ರಿ, specially abled availing concession to need carry photo. ಅಂದ್ರೆ ನೀವು ಅಲ್ಲಿ ಟಿಕೆಟ್ ಚೆಕ್ ಮಾಡಿ ಟಿಸಿ ಬಂದ್ರೆ ನಿಮಗೆ ಐಡಿ ಕಾರ್ಡ್ ಕಂಪಲ್ಸರಿ ತೋರಿಸ್ಬೇಕು ಅವ್ರಿಗೆ. ಇನ್ನು ಡೇಟ್ ಹಾಕೊಳ್ಳೋಣ. ಡೇಟ್ ಹಾಕೊಂಡ್ಬೇಕ ಆ ದಿವ್ಸಕ್ಕೆ ನಮ್ಗೆ ಅವೈಲೇಬಲ್ ಟಿಕೆಟ್ ಅದಾವಿಲ್ಲ ನೋಡೋಣ. ಪ್ರತಿಯೊಂದು ನಾಲ್ಕು ಒಂದು ಒಂದು ಟ್ರೈನಾಗ ನಮ್ಗೆ ನಾಲ್ಕು ಸೀಟ ಖುಲ್ಲಾ ಇರ್ತಾವೆ ಕಂಪಲ್ಸರಿ ಯಾವಾಗಲೂ.
ಈಗ ಸ್ಲೀಪರ್ ಚೆಕ್ ಮಾಡೋದು. ಇದು ಸ್ಲೀಪರ್ ಥರ್ಡ್ AC general ಆಗಂಗಿಲ್ಲ. ಜನರಲ್ಕ್ಕೊಂದು ಬೇರೆ ಆ್ಯಪ್ ಐತಿ, ಅದನ್ನು ನಮ್ಗೆ ಬೇರೆ ವೀಡಿಯೋ ಮಾಡಿ ತೋರಿಸ್ತಾನೆ. ಈಗ ನೋಡಿರಿ, ಅವೈಲೇಬಲ್ ನಾಲ್ಕು ಸೀಟ್ ಅದಾವ ನಮಗೆ. ಅದ್ರ ಓಕೆ ಹೊಡಿನು. ನೀವು ಒಬ್ಬರಾದ್ರು ಮಾಡ್ಕೋಬೋದು, ನಿಮ್ಮ ಸಂಗಾಟ ಹ್ಯಾಂಡಿಕ್ಯಾಪ್ಟ್ ಸಂಗಟ ಎಸ್ಕಾಟ್ ಅಂದ್ರೆ ನಿಮ್ಮ ಸಂಗಾಟ ಯಾರು ಜೊತೆಗಾರ ಬೇಕಂದ್ರೆ ಅವ್ರದ್ದು ಮಾಡ್ಕೋಬೋದು. ಈಗ ನಾವು ಒಂದೇ ಟಿಕೆಟ್ ಮಾಡ್ತೀನಿ ಈಗ. ಓಕೆ ಹೊಡೀರಿ. ನಿಮ್ದು ಯಾವ ಹೆಸರು ಅದನ್ನ ಕ್ಲಿಕ್ ಮಾಡಿರಿ. ಆನಂತರ ಪ್ಲೀಸ್ ವೆರಿಫೈ ಪ್ಯಾಸೆಂಜರ್, ಹಾಂ, ಇದು ಓಕೆ ಹೊಡ್ರಿ. ಆಗ ನಿಮ್ಮದು ಇಲ್ಲಿ ನೋಡ್ದೆ, ನಿಮ್ಮ code number, date of birth, ಆಮೇಲೆ ID ನಂಬರೆಲ್ಲ ಬರ್ತೈತಿ. ನಾವು ಆಲ್ರೆಡಿ ಫಿಲ್ ಮಾಡಿ ಇಟ್ಟಿದ್ರಲ್ಲ, ಈ ಥರ ತುಂಬಿರೋದ್ರೆ ನಿಮ್ಗೆ ಆಯ್ತು, ಮುಗೀತು. ನೆಕ್ಸ್ಟ್ ರಿವ್ಯೂ ಜರ್ನಿ ಡೀಟೇಲ್ಸ್ ಐತಿ, ಅದ್ರ ಮ್ಯಾಗ ಓಕೆ ಹೊಡಿಬೇಕು. ಓಕೆ ಹೊಡೆದಂದ್ರೆ ನಿಮ್ಗೆ ಇಲ್ಲಿ ಎರಡು ಆಪ್ಷನ್ ತೋರಿಸ್ತಾವೆ, ಫೋನ್ಪೇದ, ಗೂಗಲ್ ಪೇದ. ಆಮೇಲೆಲ್ಲ ನೀವು ಕಾರ್ಡ್ಲೆ ಮಾಡ್ತೀರಿ ಕಾರ್ಡ್ಲೆ, ನಾವು ಥ್ರೂ ಫೋನ್ಪೇಲೆ ಹೋಗೋಣ, ಇಲ್ಲ UPI ಭೀಮ್ಲೆ ಹೋಗೋಣ. ಇಲ್ಲಿ ಕ್ಯಾಪ್ಚಾ ತುಂಬಲಾಕ ಬಂದಿದ್ದಾರೆ, ಕ್ಯಾಪ್ಚಾ ಎಂಟ್ರ್ ಮಾಡೋದು, ಪ್ರೊಸೀಡ್ ಟು ಪೇ ಅನ್ನೋದು. ಪೈಲೆ ಎಷ್ಟು ಅನ್ಸುತ್ತೆ ನಮಗೆ? 490 ತೋರಿಸುತ್ತೆ. ಈಗ ನೋಡಿ, ಕನ್ಸೆಷನ್ ಕಟ್ಟಾಗಿ 152 ತೋರಿಸ್ತಾ ಇದ್ದೇವೆ. ಪ್ರೊಸೀಡ್ ಟು ಪೇ. ಇದು ಪೇ ಅಂದ್ರೆ ನಿಮಗೆ ಕ್ಯಾಪ್ಚಾಗಿ ಪೇ ಅಂದ್ಬಿಡ್ದು. ಒಂದು 5-10 ಸೆಕೆಂಡ್ದಾಗ ನಿಮ್ದು ಟಿಕೆಟಾಗಿ ನಿಮ್ಗೆ ಮೇಲ್ ID ಬರ್ತೈತಿ. ಅದು ಟಿಕೆಟ್ ಇದಾಕೈತಿ ನಿಮ್ಗೆ. ಅದನ್ನು ಟಿಕೆಟ್ ಸೇವ್ ಮಾಡ್ಕೊಂಡು PDF ರೂಪದಾಗ ಸೇವ್ ಮಾಡ್ಕೊಂಡು ಇದ್ರಾಗ ಎಸ್ ಅನ್ನೋದು. ಈಗ ನಾವು ಮಂದಿ ಹಂಗೆ ನಮಗೆಲ್ಲ ಸ್ಪೀಡ್ ಮಾತಾಡ್ಲಿಕ್ಕಾಗಲಿ, ಯಾವುದೋ ಕ್ಲಿಯರ್ ಮಾಡ್ಲಿಕ್ಕಾಗಲಿ ಬರೋಂಗಿಲ್ಲ. ಇದೆಲ್ಲ ಆಪ್ಷನ್ ಬಂದು ನೋಡಿದ್ರೆ ಪ್ರೊಸೀಡ್ ಟು ಪೇ. ನೀವು UPIದಿಂದ ಮಾಡ್ಬೋದು, ಫೋನ್ಪೇದಿಂದ ಮಾಡ್ಬೋದು. ನಾವು ಪಕ್ಕಾ ಯೂಟ್ಯೂಬರ್ ಅಲ್ಲ, ಸುಮ್ಮ ನಾ ಹ್ಯಾಂಡಿಕ್ಯಾಪ್ಟ್ ಅಂಗವಿಕಲರಿಗೆ ಒಂದು ಹೆಲ್ಪ್ ಆಗಲಿ ಅಂತೇಳಿ ನಮ್ಮದು ಸಣ್ಣ ಪ್ರಯತ್ನ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೇನಾದರೂ ಇದ್ರ ಬದಲು, ಅಂಗವಿಕಲರ ಬದಲು ಯಾವುದೋ ನಿಮಗೆ ಮಾಹಿತಿ ಬೇಕಾದ್ರೆ ಭೀ ಕೇಳಿರಿ. ಯಾವಾಗಲೂ ನಿಮಗೆ ಹೆಲ್ಪ್ ಮಾಡಕ್ಕೆ ತಯಾರಿರ್ತೀವಿ ನಾವು. ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.